ನಾನು ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತೀನಿ, ಆದರೆ ಸಮಯ ಬಂದಾಗ ಮಾತ್ರ ಮಾತಾಡ್ತೀನಿ. ನನ್ನ ಮೌನವನ್ನು ನನ್ನ ದೌರ್ಬಲ್ಯ ಅಂದ್ಕೊಳ್ಳೋದು ಅದು ನಿಮ್ಮ ಮುಟ್ಟಾಳ್ತನ. ಅದು ಬಿರುಗಾಳಿಯ ಆರಂಭದ ಶಾಂತತೆ ಅಷ್ಟೇ, ಆಮೇಲೆ ಸುನಾಮಿ. ಎಸ್, ಈ ಥರದ ಆ್ಯಟಿಟ್ಯೂಡಲ್ಲಿ ನಮಗೆ ಹೆಚ್ಚು ಜನ ಎಲ್ಲಿ ಸಿಗ್ತಾರೆ ಅಂದರೆ ಅದು ಕನ್ಯಾ ರಾಶಿಯ ಜನ ತುಂಬ ಜನ ಸಿಗ್ತಾರೆ. ಕನ್ಯಾ ರಾಶಿಯ ಅಧಿಪತಿ ಬುಧ ತುಂಬ ಶಾರ್ಪ್ ಇರ್ತಾರೆ, ತುಂಬ ಬುದ್ಧಿವಂತರು, ಎಲ್ಲವನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾರೆ. ಅದೇ ರೀತಿ ತಪ್ಪುಗಳನ್ನು ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಕಂಡುಹಿಡಿತಾರೆ. ಸೊ ಕನ್ಯಾ ರಾಶಿಗೆ ಒಟ್ಟು ಮೂರು ನಕ್ಷತ್ರ, ಉತ್ತರ ಫಾಲ್ಗುಣಿ ನಕ್ಷತ್ರ ಅಧಿಪತಿ ರವಿ, ಹಸ್ತ ನಕ್ಷತ್ರ ಅಧಿಪತಿ ಚಂದ್ರ, ಚಿತ್ತ ನಕ್ಷತ್ರ ಅಧಿಪತಿ ಕುಜ. ಯಶ್, ಈ ನಕ್ಷತ್ರಗಳ ಅಧಿಪತಿಗಳ ಆಧಾರದ ಮೇಲೆ ನಿಮ್ಮ ಗುಣಲಕ್ಷಣ ಮತ್ತು ನಿಮ್ಮ ಕಾರ್ಯಕ್ಷೇತ್ರ ಎಲ್ಲವೂ ಬದಲಾಗುತ್ತೆ. ಅದರಲ್ಲೂ ಪಾದಗಳು ಚೇಂಜ್ ಆಗುತ್ತೆ. ಪಾದಗಳ ಆಧಾರದ ಮೇಲೆಯೂ ಕಾರ್ಯಕ್ಷೇತ್ರಗಳು ಗುಣಲಕ್ಷಣಗಳು ಬದಲಾಗ್ತದೆ. ಜನರಲ್ ಆಗಿ ಹೇಳೋದಾದರೆ ಉತ್ತರ ಫಾಲ್ಗುಣಿ ನಕ್ಷತ್ರದವ್ರಿಗೆ ಈ ರಾಜ ಮರ್ಯಾದೆ ತುಂಬ ಇಷ್ಟ. ಈ ಸರ್ಕಾರಿ ಕೆಲಸದಲ್ಲಿ ಜಾಸ್ತಿ ಗುರುತಿಸ್ಕೋತಾರೆ. ಇನ್ನು ಹಸ್ತ ನಕ್ಷತ್ರ ಅಧಿಪತಿ ಚಂದ್ರ ತುಂಬ ಕ್ರಿಯೇಟಿವ್ ಆಗಿರ್ತಾರೆ. ಸೊ ಇವ್ರದ್ದು ಇವ್ರ ಕೈಯಲ್ಲಿ ಒಂಥರ ಮ್ಯಾಜಿಕ್, ಅಂದರೆ ಇವ್ರ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರುತ್ತೆ, ಇವ್ರು ಏನೇ ಬರೆದ್ರು ಭಾಳ ಸುಂದರವಾಗಿ ಕಾಣುತ್ತೆ, ತುಂಬ ಕ್ರಿಯೇಟಿವ್ ಪೀಪಲ್. ಅದೇ ರೀತಿ ಚಿತ್ತಾ ನಕ್ಷತ್ರದ ಜನರಿಗೆ ಕುಜ ಅಧಿಪತಿಯಾಗಿರ್ತಾರೆ. ಸೊ ಕುಜನ ಕ್ವಾಲಿಟೀಸ್ ಜಾಸ್ತಿ ಇರುತ್ತೆ. ಇವರು ಯೂನಿಫಾರ್ಮ್ ಬೇಸ್ಡ್ ಕೆಲಸದಲ್ಲಿ ಜಾಸ್ತಿ ಇರ್ತಾರೆ. ಹಾಗೆ ಇವರ ಮೈಕಟ್ಟು ತುಂಬ ಚೆನ್ನಾಗಿರುತ್ತೆ, ಹ್ಯಾಂಡ್ಸಮ್ ಆಗಿರ್ತಾರೆ, ಫಿಸಿಕಲಿ ಸ್ಟ್ರಾಂಗ್ ಇರ್ತಾರೆ. ಸೊ ಈ ರೀತಿ ಜನರಲ್ ಆಗಿ ಒಂದಷ್ಟು ವಿಚಾರಗಳನ್ನು ಈ ನಕ್ಷತ್ರಗಳ ಆಧಾರದ ಮೇಲೆ ಹೇಳ್ಬೋದು. ಈಗ ಅದಕ್ಕೆ ಹೆಚ್ಚಿನ ಸಮಯ ಕೊಡೋದು ಬೇಡ. ಈಗ ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ತಿಂಗಳ ಕನ್ಯಾ ರಾಶಿಯವರ ಭವಿಷ್ಯ ಹೇಗಿದೆ? ಮೊದಲನೇದಾಗಿ ಗ್ರಹಗಳ ಪ್ಲೇಸ್ಮೆಂಟ್ ನೋಡೋಣ. ಈಗ ಐದನೇ ಮನೆಯಲ್ಲಿ ಕುಜ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಆರನೇ ಮನೆ, ಇಲ್ಲೇ ನಿಮ್ಮ ಸೂಕ್ಷ್ಮತೆಯನ್ನು ನೀವು ಹೆಚ್ಚು ಕೊಡಬೇಕು, ಹೆಚ್ಚು ಅಬ್ಸರ್ವೇಷನ್ ಇಲ್ಲೇ ಮಾಡಬೇಕು. ಆರನೇ ಮನೆಗೆ ಬುಧ ಮೂರನೇ ತಾರೀಕು, ಶುಕ್ರ ಆರನೇ ತಾರೀಕು, ರವಿ ಹದಿಮೂರನೇ ತಾರೀಕು ಎಂಟ್ರಿ ಆಗ್ತಾರೆ. ಇಪ್ಪತ್ತ್ಮೂರನೇ ತಾರೀಕು ನಂತರ ಮಂಗಳ ಎಂಟ್ರಿ ಆಗ್ತಾರೆ. ಇನ್ನು ಏಳನೇ ಮನೆಯಲ್ಲಿ ಶನಿ ಅಲ್ಲೇ ಇದ್ದಾರೆ, ನಿಮ್ಮ ಕರ್ಮಸ್ಥಾನದಲ್ಲಿ ಗುರು ಅಲ್ಲೇ ಇದ್ದಾರೆ. ಇನ್ನು ಹನ್ನೆರಡನೇ ಮನೆಯಲ್ಲಿ ಕೇತು ಪೂರ್ವ ಫಾಲ್ಗುಣಿ ನಕ್ಷತ್ರ ಅಂದರೆ ಶುಕ್ರನ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇದ್ದಾರೆ. ಎಸ್, ನೀವು ಈ ವಿಡಿಯೋವನ್ನು ವೇದಿಕ್, ಕೆ ಪಿ ಮತ್ತು ನಾಡಿ ಈ ಪದ್ಧತಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ನೋಡಿ, ವೇದಿಕಲ್ಲಿ ಗ್ರಹಗಳು ಕೂತಿರೋದು ಮತ್ತು ಗ್ರಹಗಳ ದೃಷ್ಟಿಯ ಲೆಕ್ಕಾಚಾರ ಆಗುತ್ತೆ. ನಾನು ದೃಷ್ಟಿನೂ ಹೇಳ್ಬಿಡ್ತೀನಿ. ಇಲ್ಲಿ ಆರನೇ ಮನೆಯಿಂದ ನಿಮ್ಮ ಹನ್ನೆರಡನೇ ಮನೆಗೆ ದೃಷ್ಟಿ ಇದೆ. ಶನಿ ಏಳನೇ ಮನೆಯಿಂದ ನಿಮ್ಮ ಲಗ್ನಕ್ಕೂ ದೃಷ್ಟಿ ಇದೆ. ಅದೇ ರೀತಿ ಗುರುಗಳ ದೃಷ್ಟಿ ಆರನೇ ಮನೆಗೂ ಇದೆ, ಎರಡನೇ ಮನೆಗೂ ಇದೆ, ನಾಲ್ಕನೇ ಮನೆಗೂ ಇದೆ. ಶನಿಗಳ ದೃಷ್ಟಿ ಇಲ್ಲಿ ಮೂರನೇ ಮನೆಗೂ ಬೀಳುತ್ತೆ, ಮತ್ತು ನಿಮ್ಮ ಇಲ್ಲಿ ನಾಲ್ಕನೇ ಮನೆಗೂ ಬೀಳುತ್ತೆ. ಇನ್ನು ಮಂಗಳನ ದೃಷ್ಟಿ ಇಲ್ಲಿಂದ ನಾಲ್ಕನೇ ಮನೆ ನಿಮ್ಮ ಎಂಟನೇ ಮನೆ, ಅದೇ ರೀತಿ ಏಳನೇ ಮನೆ ಅಂದರೆ ಇಲ್ಲಿ ಹನ್ನೊಂದನೇ ಮನೆ ಮೇಲೆ ಬೀಳುತ್ತೆ. ಅದೇ ರೀತಿ ಎಂಟನೇ ಮನೆ ಹನ್ನೆರಡನೇ ಮನೆಗೂ ಬೀಳುತ್ತೆ. ಇನ್ನು ಇದೇ ಕುಜ ಇಪ್ಪತ್ತ್ಮೂರನೇ ತಾರೀಕು ಇಲ್ಲಿಗೆ ಬಂದಾಗ ದೃಷ್ಟಿಗಳು ಚೇಂಜ್ ಆಗುತ್ತೆ. ಇರಲಿ, ಇದು ವೇದಿಕಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಕೆ ಪಿ ಅಂತ ಬಂದಾಗ ಗ್ರಹಗಳು ಯಾವ ನಕ್ಷತ್ರದಲ್ಲಿ ಸಂಚರಿಸ್ತಾ ಇದ್ದಾರೆ ಅದು ಬಹಳ ಮುಖ್ಯ ಆಗುತ್ತೆ. ಎಸ್, ಇಲ್ಲಿ ರಾಹು, ಬುಧ, ಶುಕ್ರ, ರವಿ ಇದ್ದಾರೆ ಆರನೇ ಮನೆಯಲ್ಲಿ. ಮೇನ್ಲಿ ಇವರು ಶತಭಿಷ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇದೆ. ಸೊ ರಾಹುವಿನ ನಕ್ಷತ್ರ ಎಲ್ಲ ರಾಹುವಿನ ನಕ್ಷತ್ರದಲ್ಲೇ ಸಂಚಾರ ಆಗ್ತಾ ಇದ್ದಾರೆ. ರಾಹು ಕೂಡ ಶತಭಿಷ ನಕ್ಷತ್ರದಲ್ಲೇ ಇದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ನಾನು ಮೂರು ಪದ್ಧತಿಯಲ್ಲಿ ಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ eighty to ninety percent accurate ಆಗಿ ಕೆಲವು ವಿಚಾರಗಳು ನಿಮಗೆ ಅನುಭವಕ್ಕೆ ಬರುತ್ತೆ. ಹಾಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ. ಎಸ್, ಈಗ ಬಹಳ ಪ್ರಮುಖವಾಗಿ ಹಣಕಾಸು ಮತ್ತು ವ್ಯಾಪಾರದ ವಿಚಾರವನ್ನು ತಿಳ್ಕೊಳ್ಳೋಣ. ಹಣಕಾಸು ಅಂದಾಗ ನಮ್ಮ ಎರಡನೇ ಮನೆ ಧನಸ್ಥಾನ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಧನಸ್ಥಾನದ ಅಧಿಪತಿ ಬಂದ್ಬಿಟ್ಟು ಆರನೇ ಮನೆಯಲ್ಲಿದ್ದಾರೆ. ಸೊ ನೀವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿ, ಆರನೇ ಮನೆ ಬಂದ್ಬಿಟ್ಟು ನಮ್ಮ ಉಪಚಯ ಸ್ಥಾನ, ಅಂದರೆ ಅಭಿವೃದ್ಧಿಯನ್ನು ಗಳಿಸುವಂತಹ ಸ್ಥಾನ. ಈ ಸ್ಥಾನದಲ್ಲಿ ಗ್ರಹಗಳ ಯುತಿಯಾಗಿದೆ, ರಾಹು, ಬುಧ, ಶುಕ್ರ, ರವಿ. ಸೊ ಇದು ಸೇವೆ ಮತ್ತು ಸರ್ವಿಸನ್ನು ತೋರಿಸುವಂತಹ ಸ್ಥಾನ. ಹಾಗಾಗಿ ಯಾರ್ಯಾರು ಇನ್ನೊಬ್ಬರ ಸಮಸ್ಯೆಯನ್ನ ಬಗೆಹರಿಸುವಂತಹ ಬಿಸ್ನೆಸ್ ಮಾಡ್ತಾ ಇದ್ದೀರೋ, ಯಾರ್ಯಾರು ರಿಪೇರಿ ಕೆಲಸಗಳನ್ನ ಮಾಡ್ತಾ ಇದ್ದೀರೋ, ಸರ್ವಿಸ್ ಓರಿಯೆಂಟೆಡ್ ಜಾಬ್ ಮಾಡ್ತಾ ಇದ್ದೀರೋ, ಬಿಸ್ನೆಸ್ ಮಾಡ್ತಾ ಇದ್ದೀರೋ, ನಿಮ್ಮೆಲ್ಲರಿಗೂ ಹಣದ ಗಳಿಕೆ ಜಾಸ್ತಿ ಇದೆ. ಎಕ್ಸಾಂಪಲ್, ಡಾಕ್ಟರ್, ಲಾಯರ್ಸ್, ರಿಪೇರಿ ಮಾಡೋರು, ಸರ್ವಿಸ್ ಮಾಡೋರು, ನಿಮ್ಮೆಲ್ಲರಿಗೂ ಹಣದ ಹರಿವು ಜಾಸ್ತಿ ಇದೆ. ಅದೇ ರೀತಿ ವಿದೇಶಿ ಮೂಲದಿಂದ ಹಣದ ಹರಿವು ಹರಿದು ಬರುತ್ತೆ, ವಿದೇಶಿ ಕ್ಲೈಂಟ್ಗಳು ಸಿಗ್ತಾರೆ. ಏನಕ್ಕೆ ಅಂದರೆ ರಾಹು ಅಂದರೆ ಅನ್ಯ ದೇಶ, ಅನ್ಯ ಭಾಷೆ, ಅನ್ಯ ಧರ್ಮ. ಅದು ಶತಭಿಷ ನಕ್ಷತ್ರ. ಶತಭಿಷ ನಕ್ಷತ್ರ ಅಂದರೆ ವಿದ್ಯುತ್ ಅಲೆಗಳು. ಈಗ ವಿದ್ಯುತ್ ಅಲೆಗಳು ಅಂದರೆ ನಮ್ಮ ವೈಫೈ, ಇಂಟರ್ನೆಟ್. ಹಾಗಾಗಿ ಆನ್ಲೈನಲ್ಲಿ ಸಖತ್ತಾಗಿ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ಯಾರ್ಯಾರು ಈ ಡಿಜಿಟಲ್ ಮೀಡಿಯಾದಲ್ಲಿ ಇದ್ದೀರಾ, ಯೂಟ್ಯೂಬ್ ಇಂಡಸ್ಟ್ರಿಯಲ್ಲಿ ಇದ್ದೀರಾ, ನಿಮ್ಮೆಲ್ಲರಿಗೂ ಹಣದ ಹರಿವು ಬಂದೇ ಬರುತ್ತೆ. ವಿದೇಶಿ ಮೂಲದಿಂದ ಹಣ ಬರಲೇಬೇಕು. ಹಾಗಾಗಿ ಈ ವಿದೇಶಕ್ಕೆ ಯಾರ್ಯಾರು ಕನೆಕ್ಟ್ ಆಗಿದ್ದೀರಾ ನಿಮ್ಮೆಲ್ಲರಿಗೂ ಹಣದ ಹರಿವು ಜಾಸ್ತಿ ಸಿಗುತ್ತೆ. ಅದೇ ರೀತಿ ಆರನೇ ಮನೆ ಸಾಲ, ನಿಮಗೆ ಸಾಲ ಸೌಲಭ್ಯ ಸಿಗುತ್ತೆ. ಬ್ಯಾಂಕಿಂದ ಸುಲಭವಾಗಿ ಸಾಲ ಅಪ್ರೂವಲ್ ಆಗಿಬಿಡ್ತದೆ. ಸಿಬಿಲ್ ಸ್ಕೋರ್ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಡಾಕ್ಯುಮೆಂಟ್ ಸರಿಯಾಗಿ ಆಗ್ತಾ ಇಲ್ಲ, ಅದಕ್ಕೂ ತಲೆ ಕೆಡಿಸ್ಕೋಬೇಡಿ. ರಾಹು ಹೆಲ್ಪ್ ಮಾಡ್ತಾರೆ, ಬ್ಯಾಂಕಿಂದ ಸಾಲ ಸಿಗುತ್ತೆ. ಆದರೆ ಸ್ವಲ್ಪ ಬಡ್ಡಿ ಜಾಸ್ತಿ ಆಗುತ್ತೆ. ಹಿಡನ್ ಚಾರ್ಜಸ್ ಕಡೆ ಗಮನ ಇರಬೇಕು. ನೀವು ಸಹಿ ಹಾಕ್ಬೇಕಾದ್ರೆ ಎಲ್ಲವನ್ನು ಅಬ್ಸರ್ವ್ ಮಾಡಬೇಕು. ಯಾಕೆ ಸಾಲ ಸಿಗ್ತಾ ಇದೆ ನೋಡಿ, ಹನ್ನೆರಡನೇ ಮನೆಯಲ್ಲಿ ರವಿ ಇದ್ದಾರೆ, ಇವರು ಆರನೇ ಮನೆಯಲ್ಲಿ ಎಲ್ಲ ಗ್ರಹಗಳ ಜೊತೆ ಕೂತಿದ್ದಾರೆ. ಅವರು ನಿಮಗೆ ಸಾಲ ಕೊಡಿಸ್ತಾ ಇರೋದು ನಿಮ್ಮ ಹಳೆಯ ಸಾಲವನ್ನು ತೀರಿಸ್ಕೊಳ್ಳಿ. ಯಾಕೆಂದರೆ ಗುರುವಿನ ದೃಷ್ಟಿನೂ ಆರನೇ ಮನೆ ಮೇಲಿದೆ. ಅದೇ ರೀತಿ ಏನಾದರೂ ಆಸ್ತಿ ಖರೀದಿ ಮಾಡ್ತಾ ಇದ್ದೀರಾ, ಮನೆ ಕಟ್ತಾ ಇದ್ದೀರಾ, ಅದಕ್ಕೆ ಬಳಸ್ಕೊಳ್ಳಿ. ಹಾಗೆ ಬಳಸ್ಕೊಂಡಾಗ ಮಾತ್ರ ಈ ಸಾಲ ಉಪಯೋಗಕ್ಕೆ ಬರುತ್ತೆ, ಇಲ್ಲ ಮತ್ತಷ್ಟು ಸಾಲ ನಿಮ್ಮ ಹೆಗಲ ಮೇಲಿರುತ್ತೆ. ಸೊ ಅದೇ ರೀತಿ ಇಲ್ಲಿ ಮಂಗಳ ಎಂಟನೇ ಮನೆಗೆ ಕನೆಕ್ಟ್ ಆಗ್ತಾರೆ, ಅವರ ನಾಲ್ಕನೇ ದೃಷ್ಟಿ ಸಿಗ್ತದೆ. ಹಾಗಾಗಿ ಆಕಸ್ಮಿಕ ಧನಲಾಭ, ನಿಮ್ಮ ಪಿ ಎಫ್ ಅಮೌಂಟ್ ಬಂದ್ಬಿಡ್ತದೆ.
ಮೆಚುರಿಟಿ ಅಮೌಂಟ್ ಬಂದ್ಬಿಡ್ತದೆ, ಎಲ್ ಐ ಸಿ ಕ್ಲೈಮ್ ಆಗುತ್ತೆ, ಪೂರ್ವಜರ ಆಸ್ತಿ ನಿಮ್ಮ ಕೈ ಸೇರುತ್ತೆ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವು ಬೆವರೇ ಸುರಿಸದೆ ನಿಮಗೆ ಹಣ ಬಂದು ಸೇರುವಂತಹ ವಿಚಾರಗಳು. ಓಕೆ, ಈಗ ಯಾವ ಯಾವ ಬಿಸ್ನೆಸ್ ಕ್ಲಿಕ್ ಆಗುತ್ತೆ ನೋಡಿ. ಎರಡನೇ ಮನೆ ಅಂದಾಗ ನಾವು ಆಹಾರ ಸ್ಥಾನವನ್ನು ತಗೊಳ್ತೀವಿ. ಹಾಗಾಗಿ ಫುಡ್ ಇಂಡಸ್ಟ್ರಿ ತುಂಬ ಗಮನ ಕೊಡಬೇಕು. ಇಲ್ಲಿ ರಾಹು ಆರನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಈ ರಾಸಾಯನಿಕವನ್ನು ತೋರಿಸೋದ್ರಿಂದ ಈ ಜಂಕ್ ಫುಡ್ ಯಾರ್ಯಾರು ಮಾಡ್ತಾ ಇದ್ದೀರಾ, ಪಾನಿಪುರಿ, ಈ ಚೈನೀಸ್ ಫುಡ್ಡು, ಗೋಬಿ ಮಂಚೂರಿ, ಈ ಥರದ ಬಿಸ್ನೆಸ್ ಕ್ಲಿಕ್ ಆಗುತ್ತೆ. ಅದೇ ರೀತಿ ಕ್ಲೌಡ್ ಕಿಚನ್ ಅಂದರೆ ಆನ್ಲೈನ್ ಬೇಸ್ಡ್ ಬಿಸ್ನೆಸ್ ಏನು ಮಾಡ್ತಾ ಇದ್ದೀರಲ್ಲ, ನಿಮಗೂ ಕೂಡ ಬಿಸ್ನೆಸ್ ತುಂಬ ಜೋರಾಗಿ ನಡೀತದೆ. ಅದೇ ರೀತಿ ಇನ್ನು ಈ ಸಿಮೆಂಟ್ ವ್ಯಾಪಾರಿಗಳು, ಯಾಕೆಂದರೆ ಕುಜ ಇಲ್ಲಿ ಸ್ಟ್ರಾಂಗ್ ಆಗಿರೋದ್ರಿಂದ ಸಿಮೆಂಟು, ಈ ಕನ್ಸ್ಟ್ರಕ್ಷನ್ನು ಮತ್ತು ಕಬ್ಬಣ ಈ ಥರದಕ್ಕೆಲ್ಲ ಬಿಸ್ನೆಸ್ ತುಂಬ ಚೆನ್ನಾಗಿದೆ, ಇಲ್ಲಿ ಕ್ಲಿಕ್ ಆಗುತ್ತೆ. ಅದೇ ರೀತಿ ನಾನು ಮೊದಲೇ ಹೇಳಿದ್ದೀನಿ ಡಾಕ್ಟರ್ಗೆ ಬಿಸ್ನೆಸ್ ಚೆನ್ನಾಗಾಗುತ್ತೆ ಅಂತ. ಹಾಗಾಗಿ ಮೆಡಿಕಲ್ಲು, ಈ ಫಾರ್ಮಸಿ, ಈ ಮತ್ತು ಈ ಲ್ಯಾಬು ಇಲ್ಲೂ ಕೂಡ ಬಿಸ್ನೆಸ್ ಜಾಸ್ತಿ ಆಗುತ್ತೆ. ಇನ್ನು ಕೈ ಸುಟ್ಕೊಳ್ಳೋರು ಯಾರು? ಈ ಐಷಾರಾಮಿ ಬಿಸ್ನೆಸ್ ಮಾಡ್ತಾ ಇರ್ತಾರಲ್ಲ, ಅವರು ಕೈ ಸುಟ್ಕೊಳ್ತಾರೆ. ಸ್ಪೆಷಲಿ ಈ ಗೋಲ್ಡ್ ಬಿಸ್ನೆಸ್ ಮಾಡ್ತಾ ಇರೋರು ಗೋಲ್ಡ್ ಅಂಗಡಿಗಳಲ್ಲಿ ಬಿಸ್ನೆಸ್ ಕಡಿಮೆ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಸ್ಟಾಕನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇನ್ನು ಬ್ರ್ಯಾಂಡೆಡ್ ಬಟ್ಟೆ, ಕಾಸ್ಮೆಟಿಕ್ ಬಿಸ್ನೆಸ್ ಮಾಡೋದು ಇದು ಕೂಡ ಡಲ್ ಹೊಡಿತದೆ. ಸೊ ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾಡೋಕ್ಕೆ ಹೋಗಬೇಡಿ. ಎಸ್, ನಾನು ಇನ್ನೊಂದು ವಿಚಾರ ಹೇಳೋದು ಮರ್ತಿದ್ದೆ. ಐದನೇ ಮನೆಯಲ್ಲಿ ಕುಜ ಇರೋದ್ರಿಂದ, ಎಂಟನೇ ಮನೆಗೆ ಕನೆಕ್ಟ್ ಆಗಿರೋದ್ರಿಂದ ಮತ್ತು ಆರನೇ ಮನೆಯಲ್ಲಿ ಇಷ್ಟು ಗ್ರಹಗಳು ಕೂತಿರೋದ್ರಿಂದ ಆನ್ಲೈನ್ ಟ್ರೇಡಿಂಗ್ ಮಾಡೋರ್ಗೂ ಲಾಭ ಇದೆ. ಇದು ಲಕ್ಕಲ್ಲ, ನಿಮ್ಮ ಲೆಕ್ಕಾಚಾರ, ಧೈರ್ಯ ಇಲ್ಲಿ ವರ್ಕ್ ಆಗ್ತಾ ಇದೆ. ಎಸ್, ಇಲ್ಲಿ ನೋಡಿ, ಆರನೇ ಮನೆಯಲ್ಲಿ ಬುಧ ಇರೋದ್ರಿಂದ ನಿಮ್ಮ ಲೆಕ್ಕಾಚಾರ ಈಗ ಸರಿಯಾಗಿದೆ. ಈಗ ಲೆಕ್ಕಾಚಾರ ಸರಿಯಾಗಿದೆ, ಎಷ್ಟೋ ದುಡ್ಡು ನಿಮ್ಮ ಹತ್ರ ಇದೆ, ಬಟ್ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಧೈರ್ಯ ಬೇಕಲ್ವಾ? ಆ ಧೈರ್ಯ ಕೊಡ್ತಾ ಇರೋದು ಕುಜ. ಹಾಗಾಗಿ ಎಲ್ಲೋ ಒಂದು ಕಡೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಮುಂದಾಗ್ತೀರಾ, ಅದರಿಂದ ಲಾಭ ಇದೆ. ಬಟ್ ಜ್ಯೋತಿಷ್ಯದ ಲೆಕ್ಕಾಚಾರದಲ್ಲಿ ಐದು ಎಂಟು ಕನೆಕ್ಟ್ ಆದಾಗ ನಷ್ಟ ಅಂತ ಇದೆ. ಬಟ್ ಇಲ್ಲಿ ಮಂಗಳ ಉಚ್ಚ ಸ್ಥಾನದಲ್ಲಿ ಕೂತಿರೋದ್ರಿಂದ ಅದೊಂದು ರೀತಿ ಜಾಕ್ಪಾಟ್, ಅದರಲ್ಲೂ ಕೂಡ ನೀವು ಹಣವನ್ನು ಜಾಸ್ತಿ ಗಳಿಸ್ತೀರಾ. ಎಸ್, ಇದಿಷ್ಟು ಹಣಕಾಸಿನ ವಿಚಾರ, ವ್ಯಾಪಾರದ ವಿಚಾರ. ಈಗ ನಮ್ಮ ಮತ್ತೊಂದು ಆಸ್ತಿ ಅಂದರೆ ಏನು? ಅದು ನಮ್ಮ ಆರೋಗ್ಯ. ಎಸ್, ಆರೋಗ್ಯ ಆಗಿದೆ ನೋಡಿ. ಆರೋಗ್ಯ ಅದು ರೋಗ ಸ್ಥಾನದಲ್ಲಿ ಇಷ್ಟು ಗ್ರಹಗಳು ಬಂದು ಕೂತಿರೋದ್ರಿಂದ ಈಗ ಆರೋಗ್ಯದಲ್ಲಿ ನೋಡಿ, ರೋಗ ಸ್ಥಾನದಲ್ಲೇ ಇಷ್ಟು ಗ್ರಹಗಳು ಬಂದು ಕೂತಿರೋದ್ರಿಂದ ಯಾವೆಲ್ಲ ಸಮಸ್ಯೆಗಳು ನಮ್ಮನ್ನು ಕಾಡ್ಬೋದು ನೋಡಿ. ನಿಮ್ಮ ಲಗ್ನಾಧಿಪತಿ ಯಾರು ಅಂದರೆ ರಾಶಿಯಾಧಿಪತಿ ಯಾರು? ಬುಧ. ಬುಧ ಅಂದರೆ ಸ್ಕಿನ್ನು, ನರ. ರಾಹು ಅಂದರೆ ಇನ್ಫೆಕ್ಷನ್, ಅಲರ್ಜಿ, ಫಂಗಸ್. ಎಸ್, ಈಗ ನಿಮಗೆ ಮೊದಲು ಕಾಡುವಂತಹ ಸಮಸ್ಯೆ ಸ್ಕಿನ್ ಅಲರ್ಜಿ. ಹನ್ನೆರಡನೇ ಮನೆಗೆ ದೃಷ್ಟಿ ಇರೋದ್ರಿಂದ ನೀವು ಆಸ್ಪತ್ರೆಗೆ ಓಡಾಡ್ತೀರಾ. ಗುರುಗಳ ದೃಷ್ಟಿ ಆರನೇ ಮನೆಗೆ ಇರೋದ್ರಿಂದ ಒಳ್ಳೆ ಡಾಕ್ಟರ್ ಸಿಗ್ತಾರೆ, ಸ್ವಲ್ಪ ಅದರಲ್ಲಿ ಚೇತರಿಕೆ ಕಾಣ್ತೀರಾ. ಸೊ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಜಾಸ್ತಿನೇ ಬರುತ್ತೆ, ಬಟ್ ಒಳ್ಳೆ ಡಾಕ್ಟರ್ ಸಿಕ್ಕಿ ಅದರಿಂದ ಸ್ವಲ್ಪ ಮುಕ್ತಿಯನ್ನು ಪಡೀತೀರಾ. ಅದೇ ರೀತಿ ಹನ್ನೆರಡನೇ ಮನೆಯಲ್ಲಿ ಕೇತು ಇದೆ, ಗುಪ್ತ ರೋಗಗಳು.
ದೇಹಕ್ಕೆ ಬಾಧೆ ಆಗ್ತಾ ಇದೆ, ಬಟ್ ಡಾಕ್ಟರ್ಗೆ ಹೋಗಿ ತೋರಿಸಿದ್ರೆ ಅದು ಗೊತ್ತಾಗ್ತಾ ಇಲ್ಲ. ಕೇತು ಸಂಚಾರ ಆಗ್ತಾ ಇರೋದು ಶುಕ್ರನ ನಕ್ಷತ್ರದಲ್ಲಿ, ಹಾಗಾಗಿ ಗುಪ್ತಾಂಗಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕೂಡ ನೀವು ಎದುರಿಸ್ತೀರಾ. ಯೂರಿನ್ ಇನ್ಫೆಕ್ಷನ್ ಅಥವಾ ಗುಪ್ತಾಂಗದಲ್ಲಿ ಉರಿಗುಳ್ಳೆಗಳು, ಸೊ ಇದ್ರ ಕಡೆನೂ ಗಮನ ಕೊಡಿ. ಅದೇ ರೀತಿ ಹನ್ನೆರಡನೇ ಮನೆಯ ಅಧಿಪತಿ ರವಿ ಆರನೇ ಮನೆಯಲ್ಲಿ ಇರೋದ್ರಿಂದ ರವಿ ನಮ್ಮ ಹೊಟ್ಟೆಯನ್ನು ತೋರಿಸ್ತಾರೆ ಮತ್ತು ಆರನೇ ಮನೆಯಲ್ಲಿ ಶುಕ್ರನ ಜೊತೆಯಾಗಿರೋದ್ರಿಂದ ಗರ್ಭಕೋಶ, ಕಿಡ್ನಿ, ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಸೊ ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳು ಕಾಡ್ತವೆ, ಅದರ ಕಡೆನೂ ಗಮನ ಜಾಸ್ತಿ ಇರಲಿ. ಇನ್ನು ಐದನೇ ಮನೆಯಲ್ಲಿರುವಂತಹ ಕುಜ ನಿಮ್ಮ ಹನ್ನೆರಡನೇ ಮನೆಗೆ ದೃಷ್ಟಿ ಆಗ್ತಾರೆ. ಅಂದರೆ ಅವರ ಎಂಟನೇ ದೃಷ್ಟಿ ಹನ್ನೆರಡನೇ ಮನೆಗಿದೆ. ಎಂಟನೇ ಮನೆ ಅಂದರೆ ನಮ್ಮ ಶಯನ ಸ್ಥಾನ. ನಿದ್ದೆ ಭಂಗ ಆಗ್ತಾ ಇದೆ, ನಿದ್ರಾಹೀನತೆಯಿಂದ ನೀವು ಬಳಲ್ತಾ ಇದ್ದೀರಾ. ಇದರಿಂದ ನಿಮ್ಮ ದಿನಗಳು ಚೆನ್ನಾಗಿ ಆಗ್ತಾ ಇಲ್ಲ. ನಿದ್ದೆ ಚೆನ್ನಾಗಾದರೆ ದಿನ ಚೆನ್ನಾಗಿರುತ್ತೆ, ನೆಕ್ಸ್ಟ್ ಡೇ ತುಂಬ ಚೆನ್ನಾಗಿರ್ತೀರ, ಆ್ಯಕ್ಟಿವ್ ಆಗಿರ್ತೀರ. ಎಲ್ಲೋ ಒಂದು ಕಡೆ ಇದರಿಂದ ಒತ್ತಡ ಜಾಸ್ತಿ ಆಗಿದೆ, ಆಂಗ್ಸೈಟಿ ಜಾಸ್ತಿ ಆಗಿದೆ. ಸೊ ಅದ್ರ ಕಡೆ ಜಾಸ್ತಿ ಗಮನ ಇರಲಿ. ನಿದ್ರಾ ಸಮಯದಲ್ಲಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ನಿದ್ರೆಯನ್ನು ಸ್ವಲ್ಪ ಕಂಡ್ಕೊಳ್ಳಿ. ಬರಲ್ಲ, ಬಟ್ ಏನು ಮಾಡೋಕ್ಕಲ್ಲ, ಸ್ವಲ್ಪ ಹಲವಾರು ಬೇರೆ ಬೇರೆ ಥರದ ಪ್ರಯೋಗ ಮಾಡಿ ನಿದ್ರೆ ಬರ್ಸ್ಕೊಳ್ಬೇಕು. ಬಟ್ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಒಳ್ಳೆಯ ವಿಚಾರ ಏನಪ್ಪ ಅಂದರೆ, ಕುಜ ಐದನೇ ಮನೆಯಲ್ಲಿ ಸ್ಟ್ರಾಂಗ್ ಆಗಿರೋದ್ರಿಂದ, ಎಂಟನೇ ಮನೆ ಕನೆಕ್ಟ್ ಆಗಿರೋದ್ರಿಂದ, ಹನ್ನೆರಡನೇ ಮನೆಗೆ ದೃಷ್ಟಿ ಇರೋದ್ರಿಂದ, ಹನ್ನೆರಡನೇ ಮನೆಯಲ್ಲಿ ಕೇತು ಇರೋದ್ರಿಂದ, ನೀವೇನಾದರೂ ಸರ್ಜರಿಗೆ ಮುಂದಾಗಿದ್ದರೆ, like kidney stone, piles, hernia ಈ ಥರದ ಆಪ್ರೇಷನ್ಗೆ ಮುಂದಾಗಿದ್ದರೆ ಮೂರನೇ ತಾರೀಕು ನಂತರ ಇಪ್ಪತ್ತ್ಮೂರನೇ ತಾರೀಕು ಒಳಗಡೆ ಆಪ್ರೇಷನ್ಗೆ ಮುಂದಾಗಿ ಆಗ ನಿಮ್ಮ ಆಪ್ರೇಷನ್ ಗಾಯ ಬೇಗ ಹೀಲಾಗುತ್ತೆ. ಅದರಿಂದ ದೇಹ ಜಾಸ್ತಿ ತೊಂದರೆಯನ್ನು ಅನುಭವಿಸಲ್ಲ. ಆದರೆ ಇಪ್ಪತ್ತ್ಮೂರನೇ ತಾರೀಕು ನಂತರ ನೀವು ಟ್ರೈ ಮಾಡಿದ್ರೆ ರಾಹು ಇರೋದ್ರಿಂದ ನಾನು ಮೊದಲೇ ಹೇಳಿದ್ದೀನಿ, ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ, ಗಾಯ ವಾಸಿಯಾಗೋದು ನಿಧಾನ ಆಗುತ್ತೆ. ಇದಿಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ಡಿಹೈಡ್ರೇಷನ್ ಕಡೆ ಗಮನ ಕೊಡಿ, ದೇಹಕ್ಕೆ ಸ್ವಲ್ಪ ವ್ಯಾಯಾಮ ಕೊಡಿ, ಧ್ಯಾನದ ಕಡೆ ಗಮನ ಕೊಡಿ. ಎಲ್ಲ ಆರೋಗ್ಯ ಸಮಸ್ಯೆಯಿಂದ ನೀವೇ ಸ್ವಲ್ಪ ಹೊರಗಡೆ ಬರೋದಕ್ಕೆ ಇದೆಲ್ಲ ಪ್ರಯತ್ನಗಳನ್ನು ಮಾಡಿ. ಜೊತೆಗೆ ತುಂಬ ತೊಂದರೆಗಳಾದಾಗ ಡಾಕ್ಟರ್ಗಳನ್ನು ಹೋಗಿ ಕಾಣಿ. ನಿಮಗೆ ಒಳ್ಳೊಳ್ಳೆ ಡಾಕ್ಟರ್ ಸಿಗೋದಕ್ಕೆ ಕಾರಣ ರಾಹು ಬುಧ ಕಾಂಬಿನೇಷನ್, ಒಳ್ಳೆ ಡಾಕ್ಟರ್ಗಳನ್ನೇ ಪರಿಚಯ ಮಾಡಿಕೊಡ್ತಾರೆ. ಅದರಿಂದ ಎಲ್ಲೋ ಒಂದು ಕಡೆ ನಿಮ್ಮ ದೇಹಕ್ಕೆ ತಗುಲುತ್ತಿರುವ ಬಾಧೆಗಳಿಂದ ಸ್ವಲ್ಪ ನೆಮ್ಮದಿ ಆದರೂ ಸಿಗುತ್ತೆ. ಓಕೆ, ಇದಿಷ್ಟು ಆರೋಗ್ಯ ವಿಚಾರಗಳು. ಈಗ ನೆಕ್ಸ್ಟ್ ಬರೋಣ ಪ್ರೀತಿ ಪ್ರೇಮದ ವಿಚಾರ. ಎಸ್, ನಾವು ಪ್ರೀತಿ ಪ್ರೇಮದ ವಿಚಾರವನ್ನು ಐದನೇ ಮನೆಯಿಂದ ನೋಡ್ತೀವಿ. ಐದನೇ ಮನೆಯಲ್ಲಿ ಮಂಗಳ ಇದ್ದಾರೆ. ಆರನೇ ಮನೆಯಲ್ಲಿ ರಾಹು ಬುಧ ಶುಕ್ರ ರವಿ ಯುತಿಯಾಗಿದೆ. ಇದರಿಂದ ಮೂರನೇ ವ್ಯಕ್ತಿಯಿಂದ ನಿಮ್ಮ ಪ್ರೀತಿಗೆ ತೊಂದರೆ ಕಾಣ್ತಾ ಇದೆ. ಯಾರೋ ಬಂದು ನಿಮ್ಮ ನಡುವೆ ಕಡ್ಡಿ ಅಲ್ಲಾಡಿಸಿ ಈ ಫೆಬ್ರವರಿ ತಿಂಗಳು ಪ್ರೇಮಿಗಳ ತಿಂಗಳಲ್ಲೇ ನಿಮ್ಮ ಒಂದು ಪ್ರೀತಿಯನ್ನು ದೂರ ಮಾಡಿಬಿಡ್ತಾರೆ. ಸೊ ಮೂರನೇ ವ್ಯಕ್ತಿ ಬಗ್ಗೆ ಜಾಗ್ರತೆ ಇರಲಿ. ಎಸ್, ಈಗ ಈ ತಿಂಗಳು ನಾನು ನನ್ನ ಪ್ರೀತಿಯನ್ನು ನಿವೇದನೆ ಮಾಡ್ಕೋಬೋದಾ, ಹೋಗಿ ಹೇಳ್ಕೊಬೋದಾ, ಪ್ರಪೋಸ್ ಮಾಡ್ಬೋದಾ ಅಂತ ನೀವು ಕೇಳೋದಾದರೆ, ಈಗ ನೀವೇನಾದರೂ ಪ್ರಪೋಸ್ ಮಾಡೋಕ್ಕೆ ಹೋದರೆ ನಿಮ್ಮ ಬಗ್ಗೆ ತಪ್ಪು ತಿಳುವಳಿಕೆ ಬರುತ್ತೆ. ನಿಮ್ಮ ಒಳಗೆ ಹುಟ್ಟಿರುವ ಪ್ರೀತಿ ನಿಜವಾದ ಪ್ರೀತಿಯಾಗಿರದೆ ದೈಹಿಕ ಆಕರ್ಷಣೆಯ ಪ್ರೀತಿಯಾಗಿ ಕಾಣಿಸುತ್ತೆ. ಹಾಗಾಗಿ ಈಗ ಪ್ರಪೋಸ್ ಮಾಡೋಕ್ಕೆ ಹೋಗ್ಬಿಡಿ, ಅದರಿಂದ ನಿಮ್ಮ ಮೇಲೆ ತಪ್ಪು ತಿಳುವಳಿಕೆ ಬರುತ್ತೆ.
ಇನ್ನು ಮದುವೆ ಆಗ್ಬೋದಾ ಪ್ರೇಮಿಗಳು? ಬೇಡ, ಅದಕ್ಕೆ ಸೂಕ್ತವಾದ ಸಮಯ ಈಗ ಚೆನ್ನಾಗಿಲ್ಲ, ಮದುವೆಗೂ ಟ್ರೈ ಮಾಡಬೇಡಿ. ಇದಿಷ್ಟು ಪ್ರೀತಿ ಪ್ರೇಮದ ವಿಚಾರ. ಆದರೆ ಈಗ ಗಂಡ ಹೆಂಡತಿಯ ವಿಚಾರ. ಮನೆಯಲ್ಲಿ ಯಾವುದು ಚೆನ್ನಾಗಿಲ್ಲ, ಒಬ್ಬರ ಕಂಡರೆ ಒಬ್ಬರಿಗೆ ಆಗ್ತಾ ಇಲ್ಲ, ಜಗಳಗಳು ಮನಸ್ತಾಪಗಳು ಬರ್ತಾನೆ ಇದ್ದಾವೆ. ಇದರಿಂದ ನಿಮ್ಮ ಮನಸ್ಸು ಹೊರಗಿನ ಸಂಬಂಧಕ್ಕೆ ಆಸೆ ಪಡ್ತಾ ಇದೆ, ಅನೈತಿಕ ಸಂಬಂಧದ ಕಡೆ ಗಮನ ಕೊಡ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ನೀವು ಅದಕ್ಕೆ ಮುಂದಾದರೆ ಗುರು ಆರನೇ ಮನೆಯನ್ನು ದೃಷ್ಟಿ ಆಗ್ತಾ ಇರೋದ್ರಿಂದ ಸಿಕ್ಕಿ ಹಾಕಿಕೊಳ್ಳುವಂತಹ ಸಂದರ್ಭಗಳು ಎದುರಾಗಬಹುದು. ಸೊ ಇಲ್ಲಿ ರವಿ, ಶುಕ್ರ, ರಾಹು, ಬುಧ ಎಲ್ಲ ಸೇರಿಕೊಂಡು ನಿಮ್ಮ ನಿಮ್ಮ ಆಸೆಯನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಹಾಗಂತ ನೀವು ಅದ್ರ ಕಡೆ ಮೂವ್ ಮಾಡಿದ್ರೆ ಗುರು ದೃಷ್ಟಿ ಬಿದ್ದಿರೋದ್ರಿಂದ ಸಿಕ್ಕಿ ಹಾಕಿಕೊಳ್ಳುವ ಸಂದರ್ಭ ಬರುತ್ತೆ. ಹಾಗಾಗಿ ಆ ಥರದ ಆಲೋಚನೆಗಳನ್ನು ಬಿಡಿ. ಇದು ತಾತ್ಕಾಲಿಕವಾಗಿ ನಿಮ್ಮಿಬ್ಬರ ನಡುವೆ ನಡೀತಾ ಇರುವಂತಹ ಯುದ್ಧ. ಸ್ವಲ್ಪ ದಿನ ಸಮಾಧಾನವಾಗಿರಿ, ನಂತರ ನಿಮ್ಮ ಸಂಬಂಧ ಗಟ್ಟಿಯಾಗತ್ತೆ. ಗುರುಗಳು ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ಎಷ್ಟೇ ಜಗಳ, ಎಷ್ಟೇ ಗೊಂದಲ, ಎಷ್ಟೇ ಮನಸ್ತಾಪ ಇದ್ದರೂ ನೀವು ತುಂಬ ದೂರ ಆಗ್ತಾ ಇಲ್ಲ, ಡಿವೋರ್ಸ್ ಅಂತಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ದಿನ ಕಾಯಿರಿ, ತಾಳ್ಮೆಯಿಂದ ನಿಮ್ಮ ಸಂಬಂಧಗಳನ್ನು ಉಳಿಸ್ಕೊಂಡು ಹೋಗಿ. ಎಸ್, ಈಗ ಮುಂದೆ ಹೋಗೋಣ. ಕಾನೂನು ಮತ್ತು ನಮ್ಮ ವಕೀಲರು. ನೋಡಿ, ಕಾನೂನು ಅಂದಾಗ ನಾವು ಮುಖ್ಯವಾಗಿ ಆರನೇ ಮನೆಯನ್ನು ನೋಡ್ತೀವಿ, ಅದು ಕೋರ್ಟ್ ಕೇಸ್ ದಾವೆ. ಅದೇ ರೀತಿ ಎಂಟನೇ ಮನೆ, ಹತ್ತನೇ ಮನೆ ನ್ಯಾಯಸ್ಥಾನ, ಹಾಗೆ ಹನ್ನೆರಡನೇ ಮನೆ, ಇದೆಲ್ಲವನ್ನು ನೋಡ್ತೀವಿ. ಆರನೇ ಮನೆಯಲ್ಲಿ ಇಷ್ಟು ಗ್ರಹಗಳು ಕುಂತಿರೋದ್ರಿಂದ ನಿಮ್ಮ ಎದುರಾಳಿ ಅಂದರೆ ರಾಹುವಿನ ಪ್ರಭಾವದಿಂದ ನಿಮ್ಮ ವಿರುದ್ಧ ನಿಮ್ಮ ಸಾಕ್ಷಿಯನ್ನು ತಿರುಚಬಹುದು, ಸುಳ್ಳು ಸಾಕ್ಷಿಯನ್ನು ಸೃಷ್ಟಿ ಮಾಡ್ಬೋದು, ಯಾವುದೋ ವಿಡಿಯೋನ ಎಡಿಟ್ ಮಾಡಿ, ಆಡಿಯೋನ ಎಡಿಟ್ ಮಾಡಿ ಅದನ್ನೇ ಸಾಕ್ಷಿಯಾಗಿ ಮಾಡ್ಬೋದು, ದಾಖಲಾತಿಗಳನ್ನು ಫೋರ್ಜರಿ ಮಾಡ್ಬೋದು. ಇದೆಲ್ಲ ರಾಹು ಅವರಿಗೆ ಅಷ್ಟು ಜ್ಞಾನವನ್ನು ಕೊಟ್ಟು ಮಾಡಿಸ್ತಾ ಇದ್ದಾರೆ. ಹಾಗಂತ ನೀವು ಸೋಲ್ತೀರಾ? No chance. ಯಾಕೆ ಅಂದರೆ ನ್ಯಾಯಸ್ಥಾನದಿಂದ ಆರನೇ ಮನೆಯನ್ನು ಗುರು ನೋಡ್ತಾ ಇರೋದ್ರಿಂದ ನಿಮಗೆ ಜಯ ಸಿಗುತ್ತೆ, ನಿಮ್ಮ ವಿರೋಧಿ ಸೋಲ್ತಾರೆ. ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ, ಹೊಂದಾಣಿಕೆ ಏಳನೇ ಮನೆಯಲ್ಲಿ ಶನಿ ಇರೋದ್ರಿಂದ ಕೋರ್ಟಿಂದ ಹೊರಗಡೆ ಬಂದು ನೀವು ರಾಜಿ ಸಂಧಾನ ಮಾಡಿಕೊಂಡ್ರೆ ಕೇಸ್ಗಳು ಇತ್ಯರ್ಥಕ್ಕೆ ಬರ್ತವೆ, ಕೋರ್ಟಲ್ಲೇ ಆದರೆ ನಿಧಾನ ಆಗುತ್ತೆ ಜಡ್ಜ್ಮೆಂಟ್ ಸಿಗೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಒಂದಷ್ಟು ಕಂಡೀಷನ್ಸ್ಗಳನ್ನು ಹಾಕ್ಕೊಂಡು ಕೋರ್ಟಿಂದ ಹೊರಗಡೆ ರಾಜಿ ಸಂಧಾನಕ್ಕೆ ಮುಂದಾದರೆ ಈಗಿರುವ ಕೇಸ್ಗಳೆಲ್ಲವೂ ಕ್ಲೋಸ್ ಆಗುವ ಹಂತಕ್ಕೆ ಬರಬಹುದು. ನೋಡಿ, ಅದ್ರ ಕಡೆ ಗಮನ ಕೊಡಿ. ಹಾಗೆ ಫೆಬ್ರವರಿ ತಿಂಗಳಲ್ಲಿ ಈ ಸೈಬರ್ ಕ್ರೈಮ್ ಕೇಸ್ಗಳು, ಡಿವೋರ್ಸ್ ಕೇಸ್ಗಳು, ಚೆಕ್ ಬೌನ್ಸ್ ಥರದ ಕೇಸ್ಗಳು ಇತ್ಯರ್ಥಕ್ಕೆ ಬರ್ತವೆ. ಆ ಕೇಸ್ಗಳಲ್ಲಿ ತೀರ್ಪು ಸಿಗುತ್ತೆ. ಆ ಕೇಸ್ಗಳಲ್ಲಿ ಯಾರ್ಯಾರು ತೀರ್ಪನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಾ ಅದು ನಿಮ್ಮ ಪರವಾಗಿ ಬರುತ್ತೆ. ಈಗ ವಕೀಲರ ಬಗ್ಗೆ ಮಾತಾಡೋಣ. ನೋಡಿ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಫೆಬ್ರವರಿ ತಿಂಗಳು ತುಂಬಾ ಬ್ಯುಸಿ ಇರುವಂತಹ ತಿಂಗಳು ವಕೀಲರಿಗೆ. ನಾನು ಮೊದಲೇ ಹೇಳಿದ್ದೀನಿ, ಹಣದ ವಿಚಾರ ಬಂದಾಗ ಈ ಸರ್ವೀಸು, ಸಲಹೆ ಕೊಡುವಂತಹ ವಿಚಾರಗಳಲ್ಲಿ, ಬಿಸ್ನೆಸ್ಗಳಲ್ಲಿ ಹೆಚ್ಚಿನ ಹಣ ಗಳಿಕೆ ಇದೆ ಅಂತ. ಇಲ್ಲಿ ನೋಡಿ, ಆರನೇ ಮನೆಯಲ್ಲಿ ಇಷ್ಟು ಗ್ರಹಗಳಿರೋದ್ರಿಂದ ಎಂತೆಂಥ ಕೇಸ್ಗಳು ಇವ್ರನ್ನ ಹುಡ್ಕೊಂಡು ಬರ್ತದೆ ಅಂದರೆ, ಎಂತೆಂಥ ವ್ಯಕ್ತಿಗಳು ಬಂದು ಇವ್ರಿಗೆ ಕನೆಕ್ಟ್ ಆಗ್ತಾರೆ ಅಂದರೆ, ಇವರು ಕೇಸ್ ಹ್ಯಾಂಡಲ್ ಮಾಡೋ ರೀತಿ, ವಾದ ಮಾಡೋ ರೀತಿ, ಅಪೋಸಿಟ್ ಲಾಯರ್ಗೆ ಬೇರೆ ವಿಧಿನೇ ಇಲ್ಲ, ಮಂಡಿ ಊರ್ಲೇಬೇಕು. ಇವರ ಕ್ರಾಸ್ ಎಕ್ಸಾಮಿನೇಷನ್ ಯಾವ ರೀತಿ ಇರುತ್ತೆ ಅಂದರೆ ದಂಗಾಗಿ ಹೋಗ್ತಾರೆ ಅಪೋಸಿಟ್ ಲಾಯರ್. ಜಡ್ಜ್ಗಳೇ ಇವ್ರ ಮೇಲೆ ಏನು ಇಷ್ಟು ಚೆನ್ನಾಗಿ ವಾದ ಮಾಡ್ತಾ ಇದ್ದಾರೆ ಅಂತ ಇವ್ರ ಮೇಲೆ ಒಂದು ರೀತಿ ಸ್ಪೆಷಲ್ ಅಟೆನ್ಷನ್ ಬರುತ್ತೆ. ಈ ತಿಂಗಳು ಲಾಯರ್ಸ್ಗಳಿಗೆ, specially criminal lawyers, family based ಕೇಸ್ನ ಯಾರ್ಯಾರು ಹ್ಯಾಂಡಲ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಹೆಚ್ಚಿನ ಲಾಭ ಇದೆ, ಹಣ ಗಳಿಕೆನೂ ಜಾಸ್ತಿ ಆಗುತ್ತೆ. ನಿಮ್ಮ ಹೆಸರು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಲೆವೆಲಲ್ಲಿ ಮಾತುಕತೆಗೆ ಬರುತ್ತೆ. ಸೊ ಹಾಗಾಗಿ ಒಂದು ರೀತಿ ನಿಮ್ಮನ್ನು ನೀವು ಬ್ರ್ಯಾಂಡ್ ಮಾಡ್ಕೊಳ್ಳಿಕ್ಕೆ, ನಿಮ್ಮ ಪ್ರೊಫೈಲ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ, ಹಣವನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಫೆಬ್ರವರಿ ತಿಂಗಳು ತುಂಬ ಸಪೋರ್ಟಿವ್ ಆಗಿದೆ. ಈ ತಿಂಗಳಲ್ಲಿ ನೀವು ಎಷ್ಟು ಎಫರ್ಟ್ ಹಾಕ್ತೀರಾ ಅದು ಇನ್ನೊಂದು ಆರು ತಿಂಗಳು ನಿಮ್ಮನ್ನು ಕಾಪಾಡುತ್ತೆ. ಹಾಗಾಗಿ ಹೆಚ್ಚು ಕೆಲಸ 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 ಅಂತ ಗಮನ ಕೊಡಿ, ಕೇಸ್ಗಳನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡಿ ಗೆದ್ದೇ ಗೆಲ್ತೀರಾ. ಎಸ್, ಈಗ ಉದ್ಯೋಗ ಕ್ಷೇತ್ರ. ಉದ್ಯೋಗ ಅಂದಾಗ ನಮ್ಮ ಸರ್ಕಾರಿ ಅಧಿಕಾರಿಗಳಿದ್ದಾರೆ ಹಾಗೂ ನಮ್ಮ ಪ್ರೈವೇಟ್ ಎಂಪ್ಲಾಯ್ಸ್ ಇದ್ದಾರೆ. ಈಗ ಸರ್ಕಾರಿ ಅಧಿಕಾರಿಗಳ ಬಗ್ಗೆ ನೋಡೋಣ. ನೋಡಿ, ಸರ್ಕಾರಿ ಅಧಿಕಾರಿಗಳಿಗೆ ಆರನೇ ಮನೆ ಅಂದಾಗ ಅದು ಸೇವೆ, ಇದು ಅಧಿಕಾರವನ್ನು ಪ್ರದರ್ಶನ ಮಾಡುವಂತಹ ಸಮಯ. ನೀವು ಕೂಡ ಅಷ್ಟೇ ಶಿಸ್ತಾಗಿ ನಿಮ್ಮ ಅಧಿಕಾರವನ್ನು ಬಳಸ್ಕೊಳ್ತಾ ಇದ್ದೀರಾ. ಇದರಿಂದ ನಿಮ್ಮ ಕೆಳವರ್ಗದ ಸಿಬ್ಬಂದಿಗಳಿಗೆ ನಡುಕ ಉಂಟಾಗಿದೆ. ಅದಲ್ಲದೆ ಪೆಂಡಿಂಗ್ ಇರುವಂತಹ ಫೈಲ್ಗಳನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ದೀರಾ. ಮೇಲಧಿಕಾರಿಗಳಿಂದ ನಿಮಗೆ ಪ್ರಶಂಸೆ ಸಿಗ್ತಾ ಇದೆ. ಆದರೆ ಎಲ್ಲೋ ಒಂದ್ ಕಡೆ ರಾಹು ನಿಮ್ಮ ಇಮೇಜನ್ನು ಡ್ಯಾಮೇಜ್ ಮಾಡೋಕ್ಕೆ ಹೊಂಟಿದ್ದಾರೆ. ಅಂದರೆ ಬೇಡದ ಆಸೆಗೆ ಕೈ ಚಾಚುವಂತೆ ಮಾಡ್ತಾ ಇದ್ದಾರೆ. ಇದರಿಂದ ನೀವು ಸಿಕ್ಕಿ ಹಾಕಿಕೊಳ್ಳುವಂತಹ ಸಂದರ್ಭಗಳು ಎದುರಾಗ್ಬೋದು. ಯಾಕೆ ಅಂದರೆ ಆರನೇ ಮನೆಗೆ ಗುರುಗಳ ದೃಷ್ಟಿ ಇರೋದ್ರಿಂದ ನೀವು ಸಿಕ್ಕಾಕೊಳ್ತೀರಾ. ಅಂದರೆ ಹೊಸದಾಗಿ ಹೊಸ ಕೇಸ್ಗಳು ನಿಮ್ಮ ಮೈ ಮೇಲೆ ಬರ್ತದೆ. ಅದಲ್ಲದೆ ನಿಮಗೆ ಇಷ್ಟವಿಲ್ಲದ ಪೋಸ್ಟಿಂಗಿಗೆ ಡಿ ಪ್ರಮೋಷನ್ ಆಗುತ್ತೆ. ಹಾಗಾಗಿ ಸರ್ಕಾರಿ ಅಧಿಕಾರಿಗಳು ಬಹಳ ಬಹಳ ಎಚ್ಚರದಿಂದ ಇರಬೇಕು. ಇನ್ನು ನಮ್ಮ ಖಾಸಗಿ ಎಂಪ್ಲಾಯೀಸ್, ಸ್ಪೆಷಲಿ ಸಾಫ್ಟ್ವೇರ್ ಮತ್ತು ಟೆಕ್ನಿಕಲ್, ಇಲ್ಲಿ ಯಾರು ಜಾಬ್ ಮಾಡ್ತಾ ಇದ್ದೀರಾ, I T professional ಯಾರು ಜಾಬ್ ಮಾಡ್ತಾ ಇದ್ದೀರಾ, ನಿಮಗೆ ಇದು ಜಾಕ್ಪಾಟ್ ತಿಂಗಳು. ನಿಮ್ಮ ಸಂಬಳ ಜಾಸ್ತಿ ಆಗುತ್ತೆ, ಪೋಸ್ಟಿಂಗ್ ಚೇಂಜ್ ಆಗುತ್ತೆ. ಹೊಸ್ದಾಗಿ ಏನಾದರೂ ಜಾಬನ್ನೇ ಚೇಂಜ್ ಮಾಡೋಣ, ಬೇರೆ ಜಾಬ್ಗೆ ಹೋಗೋಣ, ಸಂಬಳ ಜಾಸ್ತಿ ಮಾಡ್ಕೊಳ್ಳೋಣ ಅಂದ್ರೆ ಅದಕ್ಕೂ ಪೂರಕವಾಗಿ ಗ್ರಹಗಳು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನು ಹೊಸ್ದಾಗಿ ಏನಾದರೂ ನೀವು ಜಾಬ್ಗೆ ಅಪ್ಲೈ ಮಾಡ್ತಾ ಇದ್ದರೆ ನಿಮಗೆ ಇಮಿಡಿಯೇಟ್ ಜಾಬ್ ಸಿಗುತ್ತೆ, ಒಳ್ಳೆ ಸಂಬಳನೂ ಸಿಗುತ್ತೆ. ಆದರೆ ಈ ಸೇಲ್ಸು ಮತ್ತು ಈ ಮಾರ್ಕೆಟಿಂಗಲ್ಲಿ ಯಾರ್ಯಾರು ಇದ್ದೀರಾ, ನಿಮಗೆ ತಲೆನೋವು ಜಾಸ್ತಿ, ಟಾರ್ಗೆಟ್ ಜಾಸ್ತಿ ಆಗಿದೆ, ಕೆಲಸದ ಒತ್ತಡ ಜಾಸ್ತಿ ಆಗಿದೆ, ಕೆಲಸ ಬಿಟ್ಬಿಡೋಣ ಅಂತೇಳಿ ಮನಸ್ಸು ಮಾಡ್ತಾ ಇದ್ದೀರಾ. ಸದ್ಯಕ್ಕೆ ನೀವುಗಳು ಕೆಲಸ ಬಿಡೋದು ಬೇಡ, ಮತ್ತೆ ಯಾವುದೇ ಕೆಲಸ ಸಿಕ್ಕಿದ್ರೂ ಈ ಟೆನ್ಷನ್ ಇದ್ದೇ ಇರುತ್ತೆ. ಈಗ ನೋಡಿ, ಸರಿ ಇಲ್ಲ ಅಂದರೆ ಚೇಂಜ್ ಮಾಡಿ ಟ್ರೈ ಮಾಡಬಹುದು, ಆದರೆ ಎಲ್ಲೇ ಹೋದರೂ ಈ ಟೆನ್ಷನ್ ನಿಮಗೆ ಇದ್ದೇ ಇರುತ್ತೆ. ಈ ರೀತಿಯ ಜಾಬ್ ಅವ್ರಿಗೆ, ಸೇಲ್ಸು ಮತ್ತು ಮಾರ್ಕೆಟಿಂಗ್ ಅವ್ರಿಗೆ. ಸೊ ನೀವು ಎಚ್ಚರಿಕೆಯಿಂದ ಮೂವ್ ಮಾಡಿ. ರಿಸೈನ್ ಮಾಡಬೇಕಾದ್ರೆ ಯೋಚನೆ ಮಾಡಿ ಎರಡು ಮೂರು ಸಾರಿ, ಅಥವಾ ಇನ್ನೊಂದು ಕೆಲಸವನ್ನು ಕನ್ಫರ್ಮ್ ಮಾಡಿಕೊಂಡು ರಿಸೈನ್ ಮಾಡಿ. ಇದಿಷ್ಟು ಉದ್ಯೋಗ ಕ್ಷೇತ್ರ ಆಯಿತು. ಈಗ ಶಿಕ್ಷಣ ಕ್ಷೇತ್ರ. ಶಿಕ್ಷಣ ಅಂದಾಗ ಅಲ್ಲಿ ನಮ್ಮ ಟೀಚರ್ಸ್ ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ. ಮೊದಲನೇದಾಗಿ ನಾವು ಶಿಕ್ಷಕರ ಬಗ್ಗೆನೇ ಮಾತಾಡೋಣ.
ಈಗ ಶಿಕ್ಷಕರಿಗೆ ಹೆಚ್ಚಿನ ಗೌರವ ಸಿಗುವಂತಹ ಕಾಲ. ಯಾಕೆ ಅಂದರೆ ನೋಡಿ, ನಾಲ್ಕನೇ ಮನೆ ಅಧಿಪತಿ ಗುರು, ಗುರು ಇರೋದು ಕರ್ಮಸ್ಥಾನದಲ್ಲಿ. ಕರ್ಮಸ್ಥಾನದಿಂದ ತಮ್ಮದೇ ಮನೆಗೆ ದೃಷ್ಟಿಯನ್ನು ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಎರಡನೇ ಮನೆಗೂ ಕೂಡ ಅವರ ದೃಷ್ಟಿ ಇದೆ. ಸೊ ಹೀಗಾಗಿ ಗುರುವಿನ ಲಾಭದಿಂದ ನಿಮಗೆ ಹೆಚ್ಚಿನ ಗೌರವ ಲಭ್ಯ ಆಗ್ತಾ ಇದೆ. ನೀವು ಈಗ ನಿಮ್ಮ ಟೀಚಿಂಗ್ ಸ್ಕಿಲ್ನ ಬೇರೆ ಲೆವೆಲ್ಗೆ ತಗೊಂಡೋಗೋದಕ್ಕೆ ಟ್ರೈ ಮಾಡಬೇಕು, ಅಪ್ಡೇಟ್ ಆಗಬೇಕು. ಹಳೆಯ ಮಾದರಿಯಲ್ಲಿ ಟೀಚಿಂಗ್ ಮಾಡೋದನ್ನು ಬಿಟ್ಬಿಡಿ. ಈಗ ಸ್ವಲ್ಪ ಹೊಸದಾಗಿ ನಿಮ್ಮ ಟೀಚಿಂಗ್ ಸ್ಕಿಲ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಇದರಿಂದ ಇನ್ನೂ ಹೆಚ್ಚಿನ ಗೌರವ ನಿಮಗೆ ಲಭಿಸುತ್ತೆ. ಎಸ್, ಈಗ ನಮ್ಮ ವಿದ್ಯಾರ್ಥಿಗಳ ಬಗ್ಗೆ ನೋಡೋಣ. ನೋಡಿ, ವಿದ್ಯಾರ್ಥಿಗಳಿಗೆ ತಲೆ ರಾಕೆಟ್ ಸ್ಪೀಡಲ್ಲಿ ಓಡ್ತಾ ಇದೆ. ಸ್ಪೆಷಲಿ ಸೈನ್ಸ್, ಟೆಕ್ನಿಕಲ್, ಮೆಕ್ಯಾನಿಕಲ್, ಇಲ್ಲಿ ಯಾರ್ಯಾರು ಈ ಈ ಒಂದು ಫೀಲ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಶಿಕ್ಷಣ ಕ್ಷೇತ್ರದಲ್ಲಿ, ನಿಮಗೆ ನಿಮ್ಮ ತಲೆ ರಾಕೆಟ್ ಸ್ಪೀಡಲ್ಲಿ ಓಡ್ತಾ ಇದೆ. ಸೊ ಅದರ ಬೆನಿಫಿಟ್ ಪಡೆದುಕೊಳ್ಳಿ. ನೀವು ಓದಿದ್ದು ನಿಮ್ಮ ತಲೆಯಲ್ಲಿ ಉಳ್ಕೊಳ್ತಾ ಇದೆ, ನೆನಪಿನ ಶಕ್ತಿ ಜಾಸ್ತಿ ಆಗ್ತಾ ಇದೆ, ಇದೆಲ್ಲವೂ ಚೆನ್ನಾಗಿದೆ. ಆದರೆ ಎಲ್ಲೋ ಒಂದು ಕಡೆ ಇದೇ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದ ಗೀಳು ಕೂಡ ಹೆಚ್ಚಾಗ್ತಾ ಇದೆ. ರೀಲ್ಸ್ ನೋಡೋದು, ಡಿಜಿಟಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರೋದು, ಇದೆಲ್ಲ ಜಾಸ್ತಿ ಮಾಡ್ತಾ ಇದ್ದೀರಾ. ಓದಬೇಕಾದ್ರೆ ಮೊಬೈಲನ್ನು ಪಕ್ಕದಲ್ಲಿ ಇಟ್ಕೊಳ್ಬೇಕು ಅನ್ನುವಂತಹ ಅನಿವಾರ್ಯತೆ ನಿಮಗೆ ಸೃಷ್ಟಿಯಾಗ್ತಾ ಇದೆ. ಮೊಬೈಲನ್ನು ದೂರ ತಳ್ಳಿ ಓದೋದ್ರ ಕಡೆ ಹೆಚ್ಚಿನ ಗಮನ ಕೊಡಿ. ಯಾಕೆಂದರೆ ಈಗ ನೀವೇನು ನೋಟ್ ಮಾಡಿ ಓದ್ಕೋತಾ ಇದ್ದೀರಾ ಅದು ನಿಮ್ಮ ಪರೀಕ್ಷೆಯಲ್ಲಿ ಪ್ರಶ್ನೆಗಳ ರೂಪದಲ್ಲಿ ಅದೇ ಬರ್ತಾ ಇದೆ. ಅಲ್ಲಿ ನೀವು ಹೆಚ್ಚಿನ ಅಂಕ ಗಳಿಸೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಈ ಡಿಗ್ರಿ ಸ್ಟೂಡೆಂಟ್ಸು, ಟೆಂತ್ ಓದ್ತಾ ಇರೋರು, ನೀವೆಲ್ಲರೂ ಈಗ ಸ್ವಲ್ಪ ಏಕಾಗ್ರತೆಯನ್ನು ಕಾಪಾಡ್ಕೋಬೇಕು. ಯಾಕೆಂದರೆ ಹೆಚ್ಚಿನ ಗಮನ ಮೊಬೈಲ್ ಕಡೆ ಹೋಗುವ ಸಾಧ್ಯತೆ ಇದೆ. ನೀವೇನಾದರೂ ಗಮನ ಅಲ್ಲಿ ಕೊಟ್ಟರೆ ಇಲ್ಲಿ ಕಡಿಮೆ ಆಗುತ್ತೆ. ಗ್ರಹಗಳು ಅದನ್ನೇ ಮಾಡೋದು. ಹಾಗಾಗಿ ಆರನೇ ಮನೆಯಲ್ಲಿರುವ ಈ ಗ್ರಹಗಳು ನಿಮಗೆ ಒಳ್ಳೆಯದನ್ನೇ ಮಾಡ್ತಾ ಇದ್ದಾರೆ. ಬಟ್ ರಾಹು ಬುಧ ಮಾತ್ರ ಸ್ವಲ್ಪ ಆಸೆಯನ್ನು, ಸ್ವಲ್ಪ ಗಮನವನ್ನು ಬೇರೆ ಕಡೆಗೆ ಕೊಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಉಳಿದಂತೆ ಇನ್ನು ಎಲ್ಲ ಸ್ಟೂಡೆಂಟ್ಸ್ಗೂ ತುಂಬ ಚೆನ್ನಾಗಿದೆ. ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಾ ಇರೋರಿಗೆ ಕುಜ ತುಂಬ ಸಪೋರ್ಟ್ ಮಾಡ್ತಾರೆ. ಆರನೇ ಮನೆ ಸ್ಪರ್ಧೆ ಈಗ ಅಂದರೆ ಫೆಬ್ರವರಿ ತಿಂಗಳಲ್ಲಿ ನೀವೇನಾದ್ರು ಎಕ್ಸಾಮ್ ಬರೆದ್ರೆ ನಿಮ್ಗೆ ವಿರೋಧಿಗಳಂದರೆ ನಿಮ್ಮ ಜೊತೆ ಬರೀತಾ ಇರೋರೆ ನಿಮ್ಮ ವಿರೋಧಿಗಳು, ಅವರಿಗಿಂತ ಹೆಚ್ಚಿನ ಮಾರ್ಕ್ಸ್ ಸಿಗುತ್ತೆ. ಸ್ಪೆಷಲಿ ಆರನೇ ಮನೆಯಲ್ಲಿ ರವಿ ಇರೋದ್ರಿಂದ ಸರ್ಕಾರಿ ಸಂಬಂಧಿತ ಕೆಲಸಗಳು ನಿಮಗೆ ಸಿಗ್ತದೆ, ಪೋಸ್ಟಿಂಗ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಓದಿನ ಕಡೆ ಹೆಚ್ಚಿನ ಗಮನ ಇರಲಿ. ಬೇರೆ ಬೇರೆ ಆಸೆಗಳೆಲ್ಲ ಬರ್ತವೆ, ಅದನ್ನು ಸ್ವಲ್ಪ ದೂಡಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಚೆನ್ನಾಗಿ ರೆಡಿಯಾಗಿ ಫೆಬ್ರವರಿ ತಿಂಗಳಲ್ಲಿ ಬರೀರಿ, ಡೆಫಿನೆಟ್ಲಿ ನಿಮಗೆ ಪೋಸ್ಟಿಂಗ್ ಆಗುತ್ತೆ. ಅದೇ ರೀತಿ ಇನ್ನು ರಿಸರ್ಚ್ ಮಾಡೋರಿಗೆ ಹೊಸ ಹೊಸ ಐಡಿಯಾಗಳು, ಹೊಸ ಹೊಸ ವಿಚಾರಗಳು ತಲೆಗೆ ಬರ್ತವೆ. ನಿಮ್ಮ ಪಿ ಎಚ್ ಡಿ ಸ್ಟಡಿ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಸೊ ಓವರಾಲ್ ಸ್ಟೂಡೆಂಟ್ಸ್ಗೆ ತುಂಬ ಚೆನ್ನಾಗಿದೆ. ನಿಮ್ಮ ಮೆಮೊರಿ ಪವರ್ ತುಂಬ ಇಂಪ್ರೂವ್ ಆಗ್ತಾ ಇದೆ. ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ಅಂದರೆ ಹೆಚ್ಚಿನ ಗಮನ ನಿಮ್ಮ ಓದಿನ ಮೇಲೆ ಇದ್ದರೆ ಇನ್ನೂ ಚೆನ್ನಾಗಾಗುತ್ತೆ. ಕೃಷಿಯ ವಿಚಾರಗಳು, ಎಸ್, ಕೃಷಿಯಲ್ಲಿ ಏನಿದೆ ಖುಷಿಯ ವಿಚಾರಗಳು? ನಮ್ಮ ಅನ್ನದಾತರಿಗೆ ನಿಜವಾಗ್ಲೂ ಫೆಬ್ರವರಿ ತಿಂಗಳು ಫೇವರಬಲ್ ಆಗಿದೆಯಾ? ಡೆಫಿನೆಟ್ಲಿ ತುಂಬ ಚೆನ್ನಾಗಿದೆ. ಏನಕ್ಕೆ ಅಂದರೆ ನೋಡಿ, ನಿಮ್ಮ ನಾಲ್ಕನೇ ಮನೆ ಭೂಮಿ ಗುರುವಿನ ಮನೆಯಲ್ಲಿದೆ.
ಈ ಮನೆಗೆ ಹತ್ತನೇ ಮನೆ ಕರ್ಮಸ್ಥಾನದಿಂದ ಗುರುವಿನ ದೃಷ್ಟಿ ಇದೆ. ಹಾಗಾಗಿ ನಿಮ್ಮ ಬೆಳೆಗಳಿಗೆ ಬಂಪರ್ ಬೆಲೆ ಸಿಗುತ್ತೆ. ಸ್ಪೆಷಲಿ ಯಾವ ಬೆಳೆಗಳು? ಕಮರ್ಷಿಯಲ್ ವಾಣಿಜ್ಯ ಬೆಳೆಗಳು, ಈ ರೇಷ್ಮೆ ಬೆಳೆ, ತೆಂಗು, ಕಾಫಿ, ಅರಿಶಿನ ಈ ಥರದ ಬೆಳೆಗಳಿಗೆ ಹೆಚ್ಚಿನ ಬೆಲೆ ಸಿಗುತ್ತೆ. ದಲ್ಲಾಳಿಗಳ ಹಾವಳಿಯಲ್ಲಿಯೂ ನಿಮಗೆ ಸೇರಬೇಕಾದ ಹಣ ಖಂಡಿತ ನಿಮಗೆ ಸೇರುತ್ತೆ. ಇನ್ನು ಮೊದಲೇ ಹೇಳಿದೆ, ಸಾಲ ಸೌಲಭ್ಯ ಎಲ್ಲರಿಗೂ ಸಿಗ್ತಾ ಇದೆ. ಹಾಗಾಗಿ ನಿಮಗೂ ಕೂಡ ಸಾಲ ಸಿಗ್ತಾ ಇದೆ. ಏನಾದರೂ ಯಂತ್ರೋಪಕರಣಗಳನ್ನು ಖರೀದಿ ಮಾಡಬೇಕು, ಅದಕ್ಕೆ ಸಾಲ ಬೇಕು ಅಂದರೆ ನೀವು ಸಾಲಕ್ಕೆ ಮುಂದಾಗ್ಬೋದು, ಸಾಲ ಕೂಡ ನಿಮಗೆ ಸಿಗ್ತಾ ಇದೆ. ಆದರೆ ನಿಮಗೆ ತೊಂದರೆ ಕೊಡ್ತಾ ಇರೋದು ರಾಹು. ರಾಹುವಿನಿಂದ ಬೆಳೆಗಳಿಗೆ ಬೇರೆ ಥರದ ರೋಗಗಳು ಅಟ್ಯಾಕ್ ಆಗುವಂಥದ್ದು ಕಾಣಿಸ್ತಾ ಇದೆ. ಸೊ ನೀವು ನಿಮ್ಮ ಪದ್ಧತಿಯಲ್ಲಿ ಅದನ್ನು ಹೇಗೆ ತಡೆಗಟ್ಟಬೇಕು ಅದರ ಕಡೆ ಗಮನ ಕೊಡಿ. ಇಲ್ಲಿ ಆಗುವ ತೊಂದರೆಗಳನ್ನು ಸ್ವಲ್ಪ ತಪ್ಪಿಸ್ಕೊಳ್ಳಿ. ಅದೇ ರೀತಿ ಯಂತ್ರೋಪಕರಣಗಳು ಹಾಳಾಗಬೇಕು ಅಂತಿದೆ. ಡ್ರಿಪ್ ಇರಿಗೇಷನಲ್ಲಿ ಬ್ಲಾಕೇಜ್ ಶುರು ಆಗ್ತಾ ಇದೆ. ಇನ್ನು ನಿಮ್ಮ ಮೋಟರ್ಗಳು ಕೆಟ್ಟೋಗೋದು ಕಾಣಿಸ್ತಾ ಇದೆ. ಸೊ ಅದ್ರ ಕಡೆನೂ ಗಮನ ಇರಲಿ. ಅದು ಬಿಟ್ಟರೆ ನಿಮ್ಮ ಕಮರ್ಷಿಯಲ್ ಬೆಳೆಗಳಿಗೆ ಹೆಚ್ಚಿನ ಬೆಲೆ ಸಿಗ್ತಾ ಇದೆ. ಸೊ ಹಾಗಾಗಿ ಕೃಷಿಕರಿಗೂ ಒಂದಷ್ಟು ಖುಷಿಯ ವಿಚಾರಗಳು ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಸಿಗ್ತಾ ಇದೆ. ಇದಿಷ್ಟು ಕನ್ಯಾ ರಾಶಿಯ ಒಟ್ಟು ವಿಚಾರ. ಸೊ ಇದನ್ನು ನಾನು ಭಾಳ ಸೂಕ್ಷ್ಮವಾಗಿ ಲೆಕ್ಕಾಚಾರ ಹಾಕಿ ಸೂಕ್ಷ್ಮವಾಗಿಯೇ ನೋಡುವಂತಹ ನಿಮಗೆ ಪ್ರೆಸೆಂಟ್ ಮಾಡಿದ್ದೀನಿ. ನಿಮಗೆ ಒಳ್ಳೆಯದೇ ಆಗಬೇಕು ಅನ್ನೋದು ನಮ್ಮ ಆಶಯ. ಸೊ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you, thank you very much.